ನಮಸ್ಕಾರ ವೀಕ್ಷಕರೇ, DMSಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದ ಅವ್ಯವಸ್ಥೆ ವಿರೋಧಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರ ಸಮಸ್ಯೆಗಳ ಆಗರವಾಗಿದ್ದು, ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಸಿಗದೆ ಗಂಭೀರ ಸಮಸ್ಯೆಗಳು ಉದ್ಭವಿಸುತ್ತಿದ್ದು, ಇದನ್ನು ಸರಿಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಡಿಸೆಂಬರ್ 12 ಶುಕ್ರವಾರ ಮಧ್ಯರಾತ್ರಿಗೆ ಪಟ್ಟಣದ ಬೇಪಾರಿ ಸಮಾಜದ ಯುವಕನೋರ್ವ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆತಂದಾಗ ಅಲ್ಲಿ ಸೂಕ್ತ ಚಿಕಿತ್ಸೆ ಸಿಗದ ಕಾರಣ ಆತ ಪ್ರಾಣ ಕಳೆದುಕೊಂಡಿದ್ದಾನೆ ಎಂದು ಆರೋಪಿಸಿ ಕರ್ತವ್ಯ ಲೋಪ ಎಸಗಿರುವ ವೈದ್ಯನನ್ನು ಅಮಾನತುಗೊಳಿಸಬೇಕು ಹಾಗೂ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ನೂರಾರು ಜನರು ಮೃತ ವ್ಯಕ್ತಿಯ ಮನೆಯಿಂದ ಸಮುದಾಯ ಆರೋಗ್ಯ ಕೇಂದ್ರದವರೆಗೆ ಶಾಂತ ರೀತಿಯ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರ ಮನವೊಲಿಸಲು ಸಾಕಷ್ಟು ಪ್ರಯತ್ನ ಅಧಿಕಾರಿಗಳು ಮಾಡಿದರೂ ಒಪ್ಪದಿದ್ದಾಗ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್ ಸ್ಥಳಕ್ಕೆ ಆಗಮಿಸಿ ಕರ್ತವ್ಯ ಲೋಪವೆಸಗಿದ ಸಿಬ್ಬಂದಿಯ ಮೇಲೆ ಕ್ರಮ ಜರುಗಿಸಲು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಲಿಖಿತ ರೂಪದ ಶಿಫಾರಸು ಪತ್ರವನ್ನ ಬರೆದಿದ್ದಾಗಿ ತೋರಿಸಿದಾಗ ಹಾಗೂ ಮುಂದೆ ಹೀಗಾಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದರಿಂದ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಹಿಂತೆಗೆದುಕೊಂಡರು.
ವಿಷಯಕ್ಕೆ ಸಂಬಂಧಿಸಿದಂತೆ
ಈ ಸಮಯದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಉಕ್ಕೇರಿ, ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಕರವೇ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜೈಭೀಮ್ ಮುತ್ತಗಿ, ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷ ಮೊಹಮ್ಮದ್ ಶಫೀಕ್ ಇನಾಮ್ದಾರ್, ಬೇಪಾರಿ ಸಮಾಜದ ಅಧ್ಯಕ್ಷ ರಫೀಕ್ ಬೇಪಾರಿ, ಸಮಾಜದ ಗಣ್ಯರು, ಹಿರಿಯರು ಹಾಗೂ ಯುವಕರು ಉಪಸ್ಥಿತರಿದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಲು ಪಿಎಸ್ಐ ಜ್ಯೋತಿ ಕೋತ್ ಅವರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿದ್ದರು. ವರದಿ ನಜೀರ್ ಚೋರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.
ಆಸ್ಪತ್ರೆಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ರೋಗಿಗಳು ಸಾವನ್ನಪ್ಪುತ್ತಿದ್ದರು. ಸುಮಾರು 3 ವರ್ಷದಿಂದ ನಾವು ನಾಲ್ಕೈದು ಸಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿಯನ್ನು ಕೊಟ್ಟಿದ್ದರೂ ಕೂಡ ಇಲ್ಲಿವರೆಗೆ ಅದರ ಬಗ್ಗೆ ಯಾವ ಅಧಿಕಾರಿಗಳು ಗಮನ ಹರಿಸಿಲ್ಲ. ಆದ ಕಾರಣ ನಮ್ಮ ನಗರದ ಸುತ್ತಮುತ್ತಲು ಹೃದಯ ರೋಗಿಗಳು ಹೃದಯಾಘಾತಕ್ಕೆ ಒಳಗಾಗುತ್ತಿದ್ದು, ವಿಜಯಪುರ ಆಸ್ಪತ್ರೆಗೆ ಹೋಗುತ್ತಿದ್ದು, ರೋಗಿಗಳ ಮೂಲಭೂತ ಸೌಕರ್ಯ ಆದಂಥ ECG scanning ಮತ್ತು MRI, CT scan ಮತ್ತು ಉನ್ನತ ಅಧಿಕಾರಿಗಳು ನಮ್ಮ ಆಸ್ಪತ್ರೆಗೆ ಅವಶ್ಯಕತೆ ಇದ್ದು, ಮಾನ್ಯ ಮುಖ್ಯಮಂತ್ರಿಗಳು ತಾಳಿಕೋಟೆ ತಾಲೂಕು ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವರೆಂದು ಈ APJ Abdul foundation ವತಿಯಿಂದ ಇದೊಂದು ಅರ್ಜಿ ಸರ್ಕಾರ ಕಳಿಸ್ತದೆ.
ಮಾನ್ಯ ಮುಖ್ಯಮಂತ್ರಿ, ವಿಧಾನಸೌಧ, ಬೆಂಗಳೂರು, ಕರ್ನಾಟಕ ಸರ್ಕಾರವರಿಗೆ ವಿಶೇಷ ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸುವ ಕುರಿತು. ಮಾನ್ಯರ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಡ ಕುಟುಂಬಗಳು ಆಸ್ಪತ್ರೆಗೆ ಬರುತ್ತಿದ್ದು, ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇರುವುದಿಲ್ಲ. ಇಂದು ದಿನಾಂಕ 13-12-2025 ರಾತ್ರಿ 3 ಗಂಟೆಗೆ ಆಸ್ಪತ್ರೆಗೆ ಶ್ರೀ ಸೋಫಿ ಅಬ್ದುಲ್ ತಂದಿ ಸುಕ್ರೂರ್ ಸಾಬ್ ಬೇಪಾರಿ, ವಯಸ್ಸು 38, ಇವನಿಗೆ ಆಸ್ಪತ್ರೆಗೆ ತೋರಿಸಲು ಬಂದಾಗ ರೋಗಿಯನ್ನು ವಿಜಯಪುರ ಆಸ್ಪತ್ರೆಗೆ ಹೋಗಿ ಎಂದು ಬರೆದು ಕೊಟ್ಟಿರುತ್ತಾರೆ. ರೋಗಿಗೆ ಹೋಗುವ ದಾರಿಯಲ್ಲಿ ಸಂದರ್ಭದಲ್ಲಿ 20 ಕಿಲೋಮೀಟರ್ ಅಂತರದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿರುತ್ತಾರೆ. ರೋಗಿಗೆ ಹೆಂಡತಿ ಮತ್ತು ಮೂರು ಮಕ್ಕಳು, ಚಿಕ್ಕ ಮಕ್ಕಳಿದ್ದು, ಅವನು ಆಟೋ ಚಾಲಕನಾಗಿದ್ದ. ಇವನ ಸಹೋದರ ಅಂಗವಿಕಲನಿದ್ದು, ಇನ್ನೊಬ್ಬಳು ಸಹೋದರಿ ಶಾಲೆಗೆ ಹೋಗುತ್ತಿತ್ತು. ಮನೆಯ ಪೂರ್ತಿ ಜವಾಬ್ದಾರಿ ಇವನ ಹೆಂಡತಿಯ ಮೇಲೆ ಇತ್ತು. ಕರ್ನಾಟಕ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಡ ಕುಟುಂಬವನ್ನು ಎತ್ತಿ ಹಿಡಿಯಬೇಕು ಮತ್ತು ಬಡ ಕುಟುಂಬಕ್ಕೆ ತಮ್ಮಿಂದ ಏನಾದರೂ ಮೂಲಭೂತ ಸೌಕರ್ಯ ಒದಗಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ತಾಳಿಕೋಟೆ ಸಾರ್ವಜನಿಕರಿಂದ ಅಧಿಕಾರಿಗಳಿಗೆ ಅರ್ಜಿ.
ವಿಷಯ ಅಂತ ಮುಟ್ಸಿದಾರ. ಆದ್ರ ನಮ್ಮ ಬೇಡಿಕೆ ಏನಂತಂದ್ರ, ಇದು ಮೇಲ್ದರ್ಜೆಗೆ ಏರ್ಸ್ರಿ ಬಿಡ್ರಿ, ಸಾಯೋರ್ ಸಂಖ್ಯೆ ಕಡಿಮೆ ಮಾಡ್ರಿ ಅಂತ ಹೇಳಿ ನಮ್ಮ ಒತ್ತಾಯ ಇದು. ಯಾಕಂದ್ರ ಸರ್ಕಾರ ಸಮುದಾಯ ಆರೋಗ್ಯ ಕೇಂದ್ರ ಅಂದ್ರೆ ಬಡವರ ಸಂಜೀವಿನಿ ಇದು. ಬಡವರು ಬಂದಾಗ ನೀವು ಇಲ್ಲಿ ECG ಇಲ್ಲ, ಒಬ್ರು ಆಕ್ಸಿಜನ್ ಇಲ್ಲ, ಡ್ಯೂಟಿ ಡಾಕ್ಟರ್ಸ್ ಇಲ್ಲ ಅಂತಂದ್ರ ನೀವೇನ್ ಡ್ಯೂಟಿ ಮಾಡ್ತೀರಿ? ಅದು ಬೇಕಲ್ಲ. ಈಗ ಒಂದ್ ಜೀವ ಹೋಗೈತಿ, ಆ ಜೀವ ತಂದು ಕೊಡೋರು ಯಾರು? ಹೌದು, ನಮಗೆ ಇಮಿಡಿಯೇಟ್ಲಿ ಒಂದು ಆರೋಗ್ಯ ಸಮಸ್ಯೆ ಹೇಳಿ ಬರೋದಿಲ್ಲ. ಹೇಳಿ ಬರ್ಲಾರ್ದ ಸಂದರ್ಭದಾಗ ಬಂದು ಪಟಕರ್ ಬಂದ್ಬಿಡ್ತೀವಿ. ನೀವು ಅಡ್ವಾನ್ಸ್ ಬರ್ಬೇಕಂದ್ರೆ ನಮ್ಗೆ ಆ ನೋವು ಆಗಿರ್ಬೇಕಲ್ಲ. ಅದಕ್ಕ ರಾತ್ರಿ ಇಲ್ಲಿ ಆ ಸೋಫಿ ಅನ್ನೋ ಪೇಷಂಟ್ ಬರ್ತಾರ, ಬಂದಾಗ ವೈದ್ಯಾಧಿಕಾರಿಗಳು ಇರಲ್ಲ ಇಲ್ಲಿ. ಸಾಹೇಬ್ರೆ, ನಿಮ್ ಗಮನಕ್ಕಿದೆ ಇಲ್ಲ ಗೊತ್ತಿಲ್ಲ ನನಗ. ರಾತ್ರಿ ವೈದ್ಯಾಧಿಕಾರಿಗಳು ಇರಲ್ಲ, ನಾನು ಊರಾಗಿರಂಗಿಲ್ಲ. ನಾ ಬೆಳಿಗ್ಗೆ ಬಂದಾಗ ವಿಷಯ ಗೊತ್ತಾಗ್ತೈತೆ ನನಗ. ರಾತ್ರಿ ಡ್ಯೂಟಿ ಡಾಕ್ಟರ್ಸ್ ಯಾಕಿಲ್ಲ? ಡ್ಯೂಟಿ ಡಾಕ್ಟರ್ಸ್ ಮ್ಯಾಗ ಏನ್ ಕ್ರಮ ತಗೋತೀರಿ? ಬೇಕಲ್ಲ. ಈಗ ಆಯ್ತು, ಈಗ ನಮ್ಮಲ್ಲಿ ಆ ಫೆಸಿಲಿಟಿ ಇಲ್ಲ ಅಂತ ಒಪ್ಕೋತೀವಿ. ಡ್ಯೂಟಿ ಡಾಕ್ಟರ್ಸ್ ಬೇಕಲ್ಲ. ಆ ಡ್ಯೂಟಿ ಡಾಕ್ಟರ್ಸ್ ಮ್ಯಾಗ ಏನ್ ಕ್ರಮ ಕೈಗೊಳ್ತೀರ ಅನ್ನೋದು ಬಹಿರಂಗವಾಗಿ ಇಲ್ಲಿ ಪತ್ರಕರ್ತರು ಅದಾರ, ಸಾರ್ವಜನಿಕರು ಅದಾರ, ಸಾರ್ವಜನಿಕರ ಮುಂದೆ ಹೇಳ್ರಿ ನೀವು. ಒಂದು ಜೀವ ಹೋಗೈತಲ್ಲ, ಆ ಜೀವಕ್ಕೆ ಏನು ನ್ಯಾಯ ಕೊಡ್ತೀರಿ ಕೊಡ್ರಿ. ನೀವು ಇಲ್ಲಿ ಸಿಬ್ಬಂದಿ ಇಲ್ಲ, ತಾಲೂಕು ಆಸ್ಪತ್ರೆ ಆಗೈತಿ, ತಾಲೂಕು ಘೋಷಣೆ ಈಗ ಆಗೈತಿ, ಜನಸಂಖ್ಯೆ ಇಷ್ಟೇ ಐತಲ್ಲ, ತಾಲೂಕು ಹೆಚ್ಚಾಗಿಂದ ಜನಸಂಖ್ಯೆ ಡಬಲ್ ಆಗ್ತೈತಾ?
ನಮ್ಮ ಒತ್ತಾಯ ಏನಂದ್ರ ಡಾಕ್ಟರ್ಸ್ಗಳು ಯಾಕಿಲ್ಲ, ಯಾಕೆ ಇರ್ಲಾರ ಡಾಕ್ಟರ್ಸ್ಗಳು ಮ್ಯಾಗ ನೀವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇದೊಂದೇ ಒತ್ತಾಯ. ಈ ಬೇಡಿಕೆ ನೀವು ಈ ಪ್ರಶ್ನೆಗೆ ಉತ್ತರ ಹೇಳ್ಬಿಡ್ರಿ. ಈ ಉತ್ತರ ಹೇಳಿ ನಾವು ಇಲ್ಲಿಂದ ಹೋರಾಟ ಹಿಂದೆ ತೆಗೆದುಕೊಳ್ತೀವಿ. ನಮ್ಮ ಮನವಿ ಪತ್ರ ಕೊಟ್ಟು ಇಲ್ಲಿ ಸಿಂಪತಿ ಮಾಡಿ ಯಾರನ್ನೋ ಮೆಚ್ಚಿಸಿ ಹೋಗುವಂತ ಸಂದರ್ಭ ಅಲ್ಲಿದು. ಯಾಕಂದ್ರೆ ಜೀವ ಹೋಗೈತೆ ಒಂದು, ಇದು ಒಂದೇ ಘಟನೆ ಅಲ್ಲಿದು. ಇಲ್ಲಿ ಆದಾಗ ಇಲ್ಲಿ ಆದಂತ ಸಂದರ್ಭದಾಗ ನಮ್ಮನ್ನೆಲ್ಲರನ್ನೂ ಕೂಡ ಬಳಸ್ಕೋತಾರ. ಆಗಿಂದ ನಮ್ಮನ್ನು ಕೇಳೋದಿಲ್ಲ. ಎಷ್ಟ್ ದಿನ ಅಂತ ನಾವು ಸಹಿಸ್ಕೊಂಡ್ ಕುಂದ್ರಮು?
ಸರ್, ನಿಮ್ಮ ಗಮನಕ್ಕೆ ಆಯ್ತು ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಾಗ.
ಒಂದು ಈಗ ಇದ್ರಿ ಬಿಡ್ರಿ, ಅದು ಜಿಲ್ಲಾಧಿಕಾರಿಗಳಿಗೆ ಏನ್ ಹೇಳ್ತಿರೋ ನಮಗೆ ಗೊತ್ತಿಲ್ಲ, ನೀವು CS ಏನ್ ಹೇಳ್ತಿರೋ ಗೊತ್ತಿಲ್ಲ, ನಿಮ್ DHO ಏನ್ ಹೇಳ್ತಿರೋ ಗೊತ್ತಿಲ್ಲ. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಏನು? ಕ್ರಮ ಕೈಗೊಂಡ್ರೆ ಈ ಸದ್ಯ ಕ್ರಮ ಕೈಗೊಂಡು ಮೇಲಾಧಿಕಾರಿಗಳಿಗೆ ಲೆಟರ್ ಮಾಡಿದ್ದು ನಮಗ್ ಕೊಡ್ರಿ, ಇಲ್ಲ ಯಾಕಿಲ್ಲ ಅನ್ನೋ ಕಾರಣ ಹೇಳ್ರಿ. ಏನ್ ನಿಮ್ಗೇನ್ ಕ್ವಾರ್ಟರ್ಸ್ ಪ್ರಾಬ್ಲಮು, ಏನ್ ನಿಮ್ಗೆ ಇಲ್ಲಿ ಇರ್ಲಾರ್ದಕ್ ಪ್ರಾಬ್ಲಮು ಬೇಕಲ್ಲ? ಈಗ ನಾ ಪದೇ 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 ಹೇಳ್ಕೋತ ಹೋಗೋತ ಮನವಿ ಕೊಡ್ಕೋತ, ಮನವಿ ಯಾರಿಗೆ ಕೊಡ್ತೀರಿ? ಸರ್ಕಾರ ಕಿವಿ ಕೇಳೋದಿಲ್ಲ, ಕಣ್ಣು ಕಾಣೋದಿಲ್ಲ.
ಹೌದು.
ಅಂತ ಜನಪ್ರತಿನಿಧಿಗಳು ನಮ್ ಜನಪ್ರತಿನಿಧಿಗಳು ಅದಾರ. ಯಾವ ಸರ್ ಮಂದಿ ಸತ್ರೇನು, ಯಾರು ಉಳಿದ್ರೇನು? ಅವ್ರಿಗೊಂದು ಅಧಿಕಾರದಾಗ ಕುಂದಿರ್ಸಿವಿ. ಅಧಿಕಾರದಾಗ ಅಧಿಕಾರ ಸಿಕ್ಕಿಂದ ಅವ್ರು ಕುಂತಿರ್ತಾರ, ಆರಾಮ್ ಇರ್ತಾರ. ಅಗದಿ ಅಲ್ಲಿ ದೊಡ್ಡ ದೊಡ್ಡ ಅಷ್ಟೇ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಒಳಗೆ ಟ್ರೀಟ್ಮೆಂಟ್ ತಗೋತಾರ. ಇಲ್ಲಿ ಬಡವ್ರದ್ದು ಕೇಳೋರು ಯಾರು? ಪರಿಸ್ಥಿತಿ ಕೇಳೋರು ಯಾರು? ಆ ದೃಷ್ಟಿಯಿಂದ ನೀನೇ ಡ್ಯೂಟಿ ಡಾಕ್ಟರ್ಸ್ ಯಾಕಿರ್ಲಿಲ್ಲ, ಅದಕ್ಕೆ ನೀವೇನು ಅವ್ರ ಮ್ಯಾಗ ಕ್ರಮ ಕೈಗೊಳಕ್ ಬರೀತೀರ ಅನ್ನೋದು ಹೇಳ್ರಿ. ವರ್ಷನೊಳಗೆ ಇವ್ರು ಇರ್ಲಿಲ್ಲ ಇಲ್ಲಿ, ಹಿಂಗಾಗಿ ಡೆತ್ ಆಗೈತಿ, ಇವ್ರ ಮ್ಯಾಗ ಕ್ರಮ ಕೈಗೊಳ್ರಿ ಅಂತ ಬರೀರಿ. ಈಗ ಬರೀರಿ, ಕೊಡ್ರಿ, ಬರೆದು ಕೊಟ್ಟಿಂದ ನಾವು ಸರಿತೀವಿ ಸರ.
ಇವತ್ತ ಎರಡನೇ ಶನಿವಾರ ಐತಿ.
ನಮಗದ ಏನೇ ಹೇಳ್ಬೇಡ್ರಿ, ನೀವು ಬರೀರಿ, ನಾಳೆ ಕಳಿಸ್ರಿ, ನಾಳೆ ಕಳಿಸ್ರಿ, ನಮಗೊಂದ್ ಕೊಡ್ರಿ, ಇವ್ರು ಕೊಡ್ರಿ, ಪತ್ರಕರ್ತರಿಗೆ ಕಳಿಸ್ರಿ, ನಮಗ್ ಬಿಡ್ರಿ, ನೀವು ಅವ್ರಿಗೆ ಕೊಡ್ರಿ.
ಇವತ್ತು FDC ಇದ್ದಿಲ್ರಿ, ಹುಡುಗ್ಯಾರ ಬಂದೆ.
ನೀವು ನಿಮ್ಮಲ್ಲಿ ಯಾರು ಇಲ್ಲೇ ಇಲ್ಲ ಅಂದ್ರೆ ಹೆಂಗ್ರಿ ಇದು? ನಾವು ಬರ್ದು ಕೊಡಮೇನ್ರಿ?
ಅಲ್ಲಲ್ಲ, ನಾವು ನೀವು ಬರ್ಕೊಡೋದಲ್ಲ.
ಮತ್ತೆ ಹೆಂಗ್ ಸರ್? ಈಗ FDC ಇಲ್ಲ, ಇವತ್ತು ಡಾಕ್ಟರ್ಸ್ ಇಲ್ಲ, ನಿನ್ನೆ ರಾತ್ರಿನೂ ಡಾಕ್ಟರ್ಸ್ ಇಲ್ಲ.
FDC ಎರಡನೇ ಶನಿವಾರ ಅಲ್ಲ.
ಆಯ್ತು, ಇವತ್ತು ಬಿಡ್ರಿ, ಇವತ್ತು FDC ಇಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ಲಿ, ಡಾಕ್ಟರ್ಸ್ ಎಲ್ಲಿ ಹೋದ್ರಲ್ಲ ಬೇಕಲ್ಲ.
ಡಾಕ್ಟರ್ಸ್ ಅದಾರ ಈಗ.
ಈಗ ಅದಾರ ಸರ್, ನಿನ್ ರೈತರ ರಾತ್ರಿ ಇದ್ದವ್ರು ಎಲ್ಲಿ ಹೋದ್ರು?
ನೈಟ್ ಇದ್ದ ಟ್ರೀಟ್ಮೆಂಟ್ ಮಾಡ್ತಿಲ್ಲ.
ಅದೇ ಸರ್, ರಾತ್ರಿ ಇದ್ದವ್ರು ಎಲ್ಲಿಗೆ ಹೋದ್ರು?
ಅದ ಇಲ್ರಿ.
ಅಲ್ಲ, ಎಲ್ಲ ಹಿಂಗ ಹಿಂಗ ಏಸ್ ಮಂದಿ ಆಗ್ಯಾರ. ಈಗ ನೀನ್ ಡೆತ್ ಆಗೈತಿ ಗೊತ್ತಾಗೈತಿ, ದಿನ ಇರ್ಲಕ್ಕಿಲ್ಲಲ್ಲ.
15 ದಿವಸದಿಂದ ಇಲ್ಲ ಒಂದ್
ಮತ್ ದಿನ ಇರ್ಲಕ್ಕಿಲ್ಲ ಇಲ್ಲಿ. ನೀವ್ ಹೇಳೋದ್ ಯಾಕೆ ಅವ್ರು ಇಲ್ಲೇ ಇಲ್ರಿ, ಅವ್ರು ನಾಳೆ ಇಲ್ರಿ ಅಂದ್ರೆ ಹೆಂಗಿದು?
ಜರ ಸರ ಜರ.
ಬಿಡ್ರಿ.
ರಾತ್ರಿ ಬಂದ ಹೇಳಿದ್ರೆ ಏನ್ ಮಾಡ್ತೀವಿ ಮಾಡ್ರಿ, ನಮ್ಮಲ್ಲಿ ಏನೇ ಇಲ್ಲ ಅಂತ ಹೇಳ್ತಾರಂತೆ ಡಾಕ್ಟರ್.
ACC ಇಲ್ಲ, ಏನಿಲ್ಲ, ಏನ್ ಮಾಡ್ಬೇಕು?
ಏನೇ ಇಲ್ಲ, ಏನ್ ಮಾಡ್ತೀವಿ ಮಾಡ್ರಿ ಅಂತ ಹೇಳ್ತಾರಂತೆ. ಹಿಂಗ್ ಹೇಳಿದ್ರೆ ಪೇಷಂಟ್ ಬಂದ್ರೆ ಮಾಡಮ್ ಮಾಡಮ್.
ರಿಪೋರ್ಟ್ ಮಾಡ್ರಿ ಸರ್, ರಿಪೋರ್ಟ್ ಮಾಡಿ ಲೆಟರ್ ಕೊಟ್ಟು ಬಿಡಿ. ಪತ್ರಕರ್ತರು ಕೂಡ ಎಲ್ಲಾರು ಅದಾರ ಇಲ್ಲೇ ರಿಪೋರ್ಟ್.
ECG ಬೇಕಂದ್ರೆ ಬೇರೆ ಹಾಸ್ಪಿಟಲ್ ಇದ್ರು ತೊಗೊಂಬರ ಅಂತ ಹೇಳ್ತಾರ್ರಿ ನಮ್ಗ.
ತೊಗೊಂಬರ್ಬೇಕಂತ, ತೊಗೊಂಬಂದ್ ಹಾಕ್ಬೇಕಂತ. ನಾವೇ ತರ್ಬೇಕಂತ. ಅಷ್ಟ ಬಿದ್ದ್ ಬಿಟ್ಟೈತಿ ಇಲ್ಲಿ.
ಅದು ಬೇರೆದವ್ರು ಕೊಟ್ಟಾರ್ರಿ. ಈಗ ಅದು ತಾಲೂಕು ಆಸ್ಪತ್ರೆ ಆಗ್ಲಿ ಅಂತ ಕೊಟ್ಟಾರಿ ಮೇಡಮ್. ನಮ್ಮ ಬೇಡಿಕೆ ನಿನ್ನೆ ಡಾಕ್ಟರ್ಸ್ ಇರ್ಲಿಲ್ಲ, ಅವ್ರ ಮ್ಯಾಗ ಏನ್ ಕ್ರಮ ಆಗೈತೆ ಅಷ್ಟೇ ಬೇಕ್ರಿ ನಮಗೆ. ನಿನ್ನೆ ಡಾಕ್ಟರ್, ರಾತ್ರಿ ಡಾಕ್ಟರ್ಸ್ ಇರ್ಲಿಲ್ಲ.
ಅಲ್ಲಲ್ಲ, ನಿನ್ನೆ ಯಾರ್ದಿತ್ತು?
ನಿನ್ನೆ ಯಾರ್ದಿತ್ತು ಏನಿತ್ತು ಅದು ಏನು ಅವರು ಸಿಎಂ ಅವ್ರು ಹೇಳ್ಬೇಕಾಗಿತ್ತು, ಹೇಳಕತ್ತಿಲ್ರಿ ಅವರು. ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರಿ, ಕ್ರಮ ತಗೋದಿ ನಮಗೊಂದು ಲೆಟರ್ ಕೊಟ್ಬಿಡ್ರಿ ನೀವು. ನಾವ್ ಅಷ್ಟೇ ಏನ್ ತಗೊಂಡ್ಬಿಡ್ತೀವಿ, ಮತ್ತೇನಿಲ್ಲ. ಈಗ ಪದೇ ಪದೇ ಈಗ 15 ದಿನದ ಒಂದು ಏನ್ರಿ, 15 ದಿನದ ಒಂದು ಜೀವ ಹೋಗೈತಿ, 2 ದಿನದಿಂದ ಒಂದು ಜೀವ ಹೋಗೈತಿ. ನೈಟ್ ಡಾಕ್ಟರ್ಸ್ಗಳು ಇರಂಗಿಲ್ಲ. ಯಾಕೆ ಕ್ವಾರ್ಟರ್ಸ್ ಪ್ರಾಬ್ಲಮ್ ಐತಿ, ಅವ್ರಿಗೆ ಫೆಸಿಲಿಟಿಗಳಿಲ್ಲ, ಎಲ್ಲ ಇದ್ರು ಕೂಡ ಯಾಕೆ ಡಾಕ್ಟರ್ಸ್ ಇರಲ್ಲ?
ಅಲ್ಲ, ಅದೇ ನಿನ್ನೆ ಯಾರಿದ್ರು ಏನು ವಿಚಾರಣೆ ಮಾಡೋಣ.
ಏನ್ರಿ ವಿಚಾರಣೆ ಮಾಡಿ ನೀವು ಇನ್ನ 1 ತಾಸು 4 ತಾಸು ತೋರಿ ನೀವು.
ಇಲ್ಲಿ ವಿಚಾರಣೆ ಮಾಡೋದಿರೋದಿಲ್ಲ.
ಇಲ್ರಿ, ವಿಚಾರಣೆ ಅಲ್ರಿ ಮೇಡಮ್. ಈಗ ನಿನ್ನೆ ಸಪೋಸ್ ಒಬ್ರು ಡೆತ್ ಆಗೈತೆ ಅಂತ ನಾವ್ ಈಗ ಬಂದೀವಿ. ನಿನ್ನೆ ಒಬ್ಬ ಕೇಸ್ ಆಗ್ಯಾವನ್ನ ನಾವು ನ್ಯಾಯ ಸಿಗುತ್ತ, ನಾವೇನ್ ಯಾರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ನೀವು ಅವ್ರಿಗೆ ದಾರಿ ಬಿಟ್ಟು ನಮ್ಮಷ್ಟಕ್ಕೆ ನಾವು ಕುಂದಿರ್ತೀವಿ, ನಮ್ಗೆ ನ್ಯಾಯ ಸಿಕ್ಕಿದ್ರೆ ನಾವು ಹೇಳ್ತೀವಿ.
ಇಲ್ಲ, ಕೇಳ್ರಿ, ನಿನ್ನೆ ಯಾರಿದ್ರು ತಿಳ್ಕೊಂಡು ಅವ್ರಿಗೆ ಏನೈತಿ ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋಣ. ಇದ್ದವರು ಯಾಕಿದ್ದಿಲ್ಲ, ಇದ್ದಾರ ಇಲ್ಲ ಅಂತಾನ ಕನ್ಫರ್ಮ್ ಮಾಡ್ಕೊಳ್ಳೋಣ. ನಾಳೆ ನಿನ್ನೆ ಇದ್ರು ಇಲ್ಲ ಅಂತ ಹೇಳಿ ಅವ್ರಿಗೊಂದು ನೋಟಿಸ್ ಕೊಡೋಣ. ಮೊದ್ಲು ನೋಟಿಸ್ ಕೊಟ್ಟು ವಿಚಾರಣೆ ಕರೋಣ, ಯಾರಿದಾರ ಅಂತ ಕೇಳಿ, ಯಾವ್ದು ಇದ್ರ ಇಲ್ಲ ಅದನ್ನು ಕೂಲಂಕುಷವಾಗಿ ಎಲ್ಲ ಪರಿಶೀಲನೆ ಮಾಡೋಣ ಅಂತ. ನಿನ್ನೆ ಡಾಕ್ಟರ್ ಇದ್ರ ಇಲ್ಲ, ಬಂದಾಗ ಯಾರು ಇದ್ರ, ಅಟೆಂಡ್ ಮಾಡಕ್ ಯಾರಿದ್ರು, ಎಲ್ಲ ನೀಟಾಗಿ ಕೇಳ್ಕೊಂಡು ಕೇಳ್ಕೊಂಡು ಅದಕ್ಕೆ ಏನು ಆಕ್ಷನ್ ಮಾಡ್ಬೇಕು ಅದನ್ನ ಮಾಡೋಣ ಅಂತ ಎಲ್ಲ.
ಕೇಳ್ಬೋದಲ್ಲ ಮೇಡಮ್, ಈಗ ಕೇಳ್ಬೋದಲ್ಲ?
बात करें टेरो जी।
ಪ್ರೈವೇಟ್ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಮಾಡಿದ್ರು. How is possible madam? ಹೆಂಗದು ಒಂದು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹೊರಗಿನವ್ರು ಬಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಅದು ಹೆಂಗೆ ಸಾಧ್ಯ? ಎರಡನೇದು ಡ್ಯೂಟಿ ಡಾಕ್ಟರ್ ಯಾಕಿರಲಿಲ್ಲ?
ठहरो ठहरो, बात कर, ठहरो भैया, ठहरो ना, बात कर, ठहरो।
ಈಗ ನಮ್ಮ ಬೇಡಿಕೆ ಡ್ಯೂಟಿ ಡಾಕ್ಟರ್ಸ್ ಇರಲಿಲ್ಲ, ಮತ್ತೆ ಅವ್ರು ಬಂದು ಹೆಂಗ್ ಟ್ರೀಟ್ಮೆಂಟ್ ಮಾಡಿದ್ರು? ಅವ್ರಿಗೆಲ್ಲ ಅಧಿಕಾರ ಐತೆ ಬಂದು ಮಾಡಕ್ಕೆ. ಏನ್ ಅವ್ರ ಮ್ಯಾಗ ಕ್ರಮ ತಗೋತೀರಿ, ಏನ್ ಮಾಡ್ತೀರೋ ನಮಗೆ ಗೊತ್ತಿಲ್ಲ. ನೀವೇನು ಎನ್ಕ್ವೈರಿ ಮಾಡಿ. ಜೊತೆ ನನ್ ಜೊತೆ ಇವ್ರು ಏನ್ ಮಾಡ್ಯಾರ ನನ್ನ ಜೊತೆ ಗೊತ್ತೈತೆ ಅದು.
ಈಗ ನಾನು ಹೇಳ್ತೀನಿ, ಈಗ ಒಂದ್ ನಿಮಿಷ ತಡೀರಿ. ಈಗ ಇದ್ದ ಇನ್ಫ್ರಾಸ್ಟ್ರಕ್ಚರ್ನಾಗ ಏನ್ ಕರೆಕ್ಟ್ ನಡೆಯಕತ್ತಿಲ್ಲ ಅದನ್ನ ಸರಿಪಡಿಸ್ಬೇಕು. ನೀವು ಹೇಳತ್ತಿರಲ್ಲ ಡ್ಯೂಟಿ ಡಾಕ್ಟರ್ ಇರಲ್ಲ ನೈಟ್ ಅಂತ ಹೇಳಿ, ಅದನ್ನ ಸರಿಪಡ್ಸಕ್ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು. ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಆಗ್ಲಿಲ್ಲ ಅಂತ ಮುಂದೆ ಹೇಳಕ್ಕಂತ ನೈಟ್ ಡ್ಯೂಟಿ ಡಾಕ್ಟರ್ ಇರಕತ್ತಿಲ್ಲ, ಸರಿಯಾಗಿ ಚಿಕಿತ್ಸೆ ಆಗಕತ್ತಿಲ್ಲ ಅಂತ ಹೇಳಿ ನಡೀರಿ. ಆಮೇಲೆ ಮೆಡಿಸಿನ್ಸ್ ವ್ಯಾಕ್ಸಿನ್ಸ್ ಏನ್ ಪ್ರಾಬ್ಲಮ್ ಇದ್ರು ಹೇಳಿ ಸ್ಟಾಕ್ಸ್ ಮೇಂಟೈನ್ ಮಾಡಕ್ ನೋಡೋಣ. ವಿದಿನ್ ಇನ್ಫ್ರಾಸ್ಟ್ರಕ್ಚರ್ ಏನೇನ್ ಮಾಡ್ಬೇಕು ಎಲ್ಲಾನು ಸರಿಪಡಿಸೋಣ ಅಂತ. ಇನ್ನು ಮೇಲಿಂದ ತಾಲೂಕು ಹಾಸ್ಪಿಟಲ್ ಅದು ಆಗೋದೆಲ್ಲ ಗೌರ್ಮೆಂಟ್ ಲೆವೆಲ್ನಾಗ ಆಗ್ತದೆ, ಹೌದಾ? ಸೊ ಅದು ಅಲ್ಲಿ ಗೌರ್ಮೆಂಟ್ ಲೆವೆಲ್ ಪ್ರಪೋಸಲ್ ಆದ್ಮೇಲೆ.
ರೆಡಿ ಮಾಡ್ಕೊಂಡು ಈಗ ನಿನ್ನೆ ಆದ ಇನ್ಸಿಡೆಂಟಿಗೆ ಏನು ಪ್ರೊಸೀಜರ್ ಮಾಡಬೇಕು ಅದನ್ನು ಮಾಡಕತ್ತೀವಿ, ಹೌದಾ? ಯಾರು ಡ್ಯೂಟಿ ಡಾಕ್ಟರ್ ಇದ್ರು ನಿನ್ನೆ ರಾತ್ರಿ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡೋದು. ಇನ್ನು ಯಾರು ಬಂದಾರ ಅದನ್ನ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರೆ, ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹೀಗಾಗಿ ಇದನ್ನ ಮುಂದೆ ಈ ರೀತಿ ಆಗದೆ ಅಂತ ನೋಡ್ಕೊಂಡು ಇವತ್ತಿನ ಇಲ್ಲಿಗೆ ಮುಗಿಸೋಣ. ಮುಂದೆ ಏನಾದರೂ ಈ ಥರ ಕಂಪ್ಲೇಂಟ್ಸ್ ನಿಮ್ಮ ಗಮನಕ್ಕೆ ಬಂದರೆ ನಾವಿರ್ತೀವಿ. ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಅದನ್ನು ಸರಿಪಡಿಸ್ತೀವಿ.
ರಾತ್ರಿ ಪಾಳೆಯಲ್ಲಿರ್ತಕ್ಕಂತಹ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದು, ಬೆಳಗಿನ ಜಾವ ಅಂದರೆ ರಾತ್ರಿ 2:30ಕ್ಕೆ ವೈದ್ಯಾಧಿಕಾರಿಗಳು ಕರ್ತವ್ಯ ನಿರ್ವಹಿಸದೆ ಪ್ರಾಥಮಿಕ ಆರೋಗ್ಯ ಚಿಕಿತ್ಸೆಗೆ ಬಂದ ರೋಗಿಗಳಿಗೆ ಸ್ಥಳೀಯವಾಗಿ ವೈದ್ಯಾಧಿಕಾರಿ ಇಲ್ಲದೆ ಇರುವ ಕಾರಣ ಅಮಾಯಕ ಯುವಕನ ಜೀವ ಹೋಗಿದೆ. ಸಂಬಂಧಪಟ್ಟವರಿಗೆ ಅವರು ಎಲ್ಲಿ ಹೋಗಿದ್ದಾರೆ ಎಂದು ಗೊತ್ತಿಲ್ಲ ಎಂದು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿರ್ತಾರೆ. ಸರ್ಕಾರ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಲಕ್ಷಾಂತರ ರೂಪಾಯಿ ಸಂಬಳವನ್ನು ಕೊಟ್ಟು ನೇಮಿಸಿಕೊಳ್ಳುತ್ತಾರೆ. ಆದರೆ ಬಡ ಜನರ, ಬಡ ರೋಗಿಗಳಿಗೆ ಪರವಾಗಿ ಕೆಲಸ ಮಾಡಬೇಕಾದ ವೈದ್ಯಾಧಿಕಾರಿಗಳು ಜೀವ ಹೋಗಲು ಕಾರಣರಾಗಿದ್ದು, ಇದು ತಾಳಿಕೋಟೆ ಸಾರ್ವಜನಿಕರ ದುರ್ದೈವದ ಸಂಗತಿಯಾಗಿದೆ. ದಿನಾಂಕ 13/12/2025ರಂದು ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ 2:30ರ ಸಮಯದಲ್ಲಿ ಸುಫೀಶ ಬೇಪಾರಿ ಈತನಿಗೆ ಸ್ವಲ್ಪ ನೆಗಡಿ ಕೆಮ್ಮು ಹೆಚ್ಚಾಗಿ ಕಾರಣ ಆಸ್ಪತ್ರೆಗೆ ಬಂದಿರ್ತಾನೆ. ಆದರೆ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳಿಲ್ಲದೆ ಆ ವ್ಯಕ್ತಿ ಮೃತಪಟ್ಟಿರ್ತಾನೆ. ಅದಾದ ನಂತರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸಂಬಂಧವಿಲ್ಲದ ವ್ಯಕ್ತಿ ನಾನು ವೈದ್ಯಾಧಿಕಾರಿ ಎಂದು ಹೇಳಿ ಯಾವುದೇ ಅನುಮತಿ ಇಲ್ಲದೆ ಚಿಕಿತ್ಸೆ ನೀಡಿದ್ದು ವ್ಯಕ್ತಿ ಮೃತಪಟ್ಟಿದ್ದಕ್ಕೆ ಹಲವು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಆದ್ದರಿಂದ ಮೇಲಾಧಿಕಾರಿಗಳಾದ ತಾವು ಕರ್ತವ್ಯ ಲೋಪ ಎಸಗಿದ ವೈದ್ಯಾಧಿಕಾರಿಗಳ ಮೇಲೆ ಹಾಗೂ ನಾನೇ ವೈದ್ಯಾಧಿಕಾರಿ ಎಂದು ಚಿಕಿತ್ಸೆ ನೀಡಿದ ಆ ವ್ಯಕ್ತಿಯ ಮೇಲೆ ಇಲಾಖಾವಾರು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಆಗ್ರಹಿಸುತ್ತೇವೆ. ಈ ಮನವಿಗೆ ಕೂಡಲೇ ಸ್ಪಂದಿಸದಿದ್ದರೆ ಸಮುದಾಯದ ಕೇಂದ್ರದ ಮುಂದೆ ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೊಂದಿಗೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದು. ಈ ಮನವಿ ನೀಡಿದ ನಂತರ 8 ದಿನದ ಒಳಗಾಗಿ ಬಗೆಹರಿಸಲು ತಮಗೆ ವಿನಂತಿಸಿಕೊಳ್ಳುತ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಳಿಕೋಟೆ ಇವರಿಂದ ಒಂದು ಮನವಿ ಪತ್ರ ಇರುತ್ತೆ. ಕರ್ತವ್ಯ ಲೋಪ ಎಸಗಿದ ಸಮುದಾಯ ಆರೋಗ್ಯ ಅಧಿಕಾರಿಗೆ ಇಲಾಖಾವಾರು ಕಾನೂನು ಕ್ರಮ ಕೈಗೊಳ್ಳಬೇಕು. ಸೊ ಇದನ್ನ ವಿಚಾರಣೆ ಮಾಡಿ ಯಾರು ನಿನ್ನೆ ಡ್ಯೂಟಿಯಲ್ಲಿ ಇದ್ರು ಆ ಡಾಕ್ಟರ್ಗೆ ಏನು ಸೂಕ್ತ ಕ್ರಮ ತಗೋಬೇಕು, ಅದನ್ನ ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಬರೆದಿದ್ದಾರೆ. ಅದನ್ನ ಈ ಪ್ರಸ್ತಾವನೆಯನ್ನು ಕೂಡ ನಾವು ಮೇಲೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕಳಿಸ್ಕೊಡ್ತೀವಿ.
ಈಗ ಅಲ್ಲ.
ರಿಸೀಟ್ ಕಾಪಿ ಕೊಡ್ರಿ.